ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗವಾಸಿಷ್ಠದ ಮುಮುಕ್ಷು ವ್ಯವಹಾರ ಪ್ರಕರಣದಲ್ಲಿ ಜ್ಞಾನಾವತರಣ ಎಂಬ ಹತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ವಸಿಷ್ಠರು ಪುನಃ ಪುರುಷ ಪ್ರಯತ್ನದ ವೈಶಿಷ್ಟ್ಯವೇನು ಎಂಬುದನ್ನು ವಿವರಿಸುತ್ತಾ, ಮನಸ್ಸು ಈ ಹಿಂದೆ ಯಾವ ಕರ್ಮ ವಿಚಾರಗಳಲ್ಲಿ ತೊಡಗಿತ್ತೋ ಅದನ್ನೇ ದೈವವೆಂದು ಕೆಲವರು ಕರೆಯುವರು. ಏಕೆಂದರೆ ಶ್ರೀರಾಮನು ಪ್ರಶ್ನೆಯನ್ನು ಕೇಳಿರುತ್ತಾನೆ, ಲೋಕರೂಢಿಯಲ್ಲಿ ಎಲ್ಲರೂ ದೈವವೆಂದು ಹೇಳುತ್ತಾರಲ್ಲ, ಆ ದೈವವು ಯಾವುದು ಎಂದು. ಆ ಮನ ಕರ್ಮ ವಿಚಾರಗಳು ಶುಭವಾಗಿರಬಹುದು ಅಥವಾ ಅಶುಭವಾಗಿರಬಹುದು. ವಿವೇಕವು ಮೂಡಿದ ಮೇಲೆ ಶುಭ ವಿಚಾರಗಳ ಕಡೆಗೆ ಮನಸ್ಸನ್ನು ಪ್ರಯತ್ನಪೂರ್ವಕವಾಗಿ ತಿರುಗಿಸುವುದರಿಂದ ಸಾಧನೆ ಮುಂದುವರಿಯಬೇಕು. ವಿವೇಕವು ಮೂಡುವವರೆಗೂ ಶಾಸ್ತ್ರಗಳು ಇಲ್ಲವೇ ಗುರುಗಳು ಹೇಳಿದ ಮಾರ್ಗ ಅನುಸರಿಸಬೇಕು. ಶುಭ ಮಾರ್ಗದಲ್ಲಿ ಸಾಗಿ ಶೋಕರಹಿತನಾಗಿ ಅಂತಃಕರಣವು ಸಂಪೂರ್ಣವಾಗಿ ಮಾಲಿನ್ಯರಹಿತವಾದಾಗ ಆ ಶುಭ ಮಾರ್ಗವನ್ನು ಬಿಟ್ಟು ಸ್ವಸ್ಥನಾಗಬೇಕು. ಹೀಗೆ ಹೇಳಿದಂತಹ ವಸಿಷ್ಠರು ಮುಂದುವರೆದು ಹೇಳುತ್ತಾರೆ, ಬ್ರಹ್ಮತತ್ವವು ಯಥಾಸ್ಥಿತವಾಗಿ ನಿರ್ವಿಕಾರವಾಗಿ ಇರುವುದು. ಇದೇ ಈ ಬ್ರಹ್ಮತತ್ವವೇ ಎಲ್ಲ ಭೂತಗಳಿಗೂ ಆಧಾರವಾದುದು. ಇಲ್ಲಿ ಭೂತಗಳೆಂದರೆ ದೇಹಿಗಳು, ಎಲ್ಲ ದೇಹಿಗಳು, ಎಲ್ಲ ಪ್ರಾಣಿಗಳಿಗೂ, ಎಲ್ಲ ಸ್ಥಿರ ಚರ ಎಲ್ಲ ಆಕಾರಗಳಿಗೂ ಆಧಾರವಾದುದು. ಇದನ್ನೇ ನಿಯತಿ ಎನ್ನುವರು. ಇದೇ ಅರಸಿನ ಅರಸುತನವಾಗಿಯೂ ಆಳಿನ ಆಳುತನವಾಗಿಯೂ ಇರುವುದು. ಒಬ್ಬ ಅರಸ ಅರಸನಂತೆ ಇರಬೇಕಾದರೆ, ಆಳು ಆಳಿನಂತೆ ಇರಬೇಕಾದರೆ ಅದೇ ಅವರ ನಿಯತಿಯಾಗಿರುತ್ತದೆ. ಆ ನಿಯತಿ ಎಂದರೆ ಬ್ರಹ್ಮತತ್ವವು ಆಧಾರವಾಗಿರುವ ಬ್ರಹ್ಮತತ್ವವನ್ನೇ ನಿಯತಿ ಎನ್ನುತ್ತಾರೆ. ಅದರಿಂದ ನಿತ್ಯ ಬಂಧುವಾದ ಸದಾ ನಮ್ಮೊಡನಿರುವ ಪೌರುಷವನ್ನು ಆಶ್ರಯಿಸಿ ಶ್ರೇಯಸ್ಸಾಗಲೆಂದು ಚಿತ್ತವನ್ನು ಏಕಾಗ್ರವಾಗಿ ನಿಲ್ಲಿಸಿಕೊಂಡು ನಾನು ಹೇಳುವುದನ್ನು ಕೇಳು. ಇಂದ್ರಿಯಗಳು ವಿಷಯಗಳಲ್ಲಿಯೇ ಅಭಿಲಾಷೆಯುಳ್ಳವು. ಕೊನೆಯವರೆಗೂ ಅಂದರೆ ಮುಕ್ತಿಯು ಪಡೆಯುವವರೆಗೂ ಹೋಗುವುದಕ್ಕೆ ಬಿಡದೆ ನಡು ನಡುವೆ ಉರುಳಿಸುವವು. ಮುಕ್ತಿಯನ್ನು ಪಡೆಯುವುದಕ್ಕೇ ಬಿಡದೆ ಮಧ್ಯೆ ಮಧ್ಯೆ ಈ ಇಂದ್ರಿಯಗಳು ಅಭಿಲಾಷೆಗಳಲ್ಲಿಯೇ ನಮ್ಮನ್ನು ಉರುಳಿಸುವವು. ಆದ್ದರಿಂದ ಅವುಗಳನ್ನು ಅಂದರೆ ಇಂದ್ರಿಯಗಳನ್ನು ಆದಷ್ಟು ಬೇಗ ಪೌರುಷದಿಂದ ನಿನ್ನ ಪ್ರಯತ್ನದಿಂದ ನಿಗ್ರಹಿಸಿ ಸಾಮಾನ್ಯ ಅವಸ್ಥೆಯನ್ನು ಪಡೆ. ಇಹಪರಗಳೆರಡರಲ್ಲಿಯೂ ಸಿದ್ಧಿಯುಂಟಾಗಲೆಂದು ಪುರುಷಾರ್ಥವನ್ನು ಕೊಡತಕ್ಕ ಮತ್ತು ಮೋಕ್ಷೋಪಾಯವೇ ತಾನಾಗಿರುವ ಶ್ರೇಷ್ಠವಾದ ವಿಷಯಗಳಿಂದ ತುಂಬಿರುವ ಈ ಸಂಹಿತೆಯನ್ನು ಅಂದರೆ ಜ್ಞಾನ ಸಂಹಿತೆಯನ್ನು ಹೇಳುವೆನು ಕೇಳು. ರಾಮ, ಮೋಕ್ಷೋಪಾಯವಾದ ಇದನ್ನು, ಈ ಜ್ಞಾನ ಸಂಹಿತೆಯನ್ನು ನೀನು ಕೇಳು. ನಿನ್ನ ಬುದ್ಧಿಯು ಇದನ್ನು ಕೇಳುವಾಗ ಸಂಸಾರ ವಾಸನೆಯನ್ನು ಮತ್ತೆ ಅದನ್ನು ಹಿಡಿಯಬಾರದೆಂದು ಗೊತ್ತು ಮಾಡಿಕೊಂಡು, ಸ ಅಂದರೆ ಸಂಸಾರದೊಂದಿಗೆ ಅಂಟಿಕೊಳ್ಳುವಂತಹ ಸ್ವಭಾವವನ್ನು, ಕರ್ಮ ಸ್ವಭಾವವನ್ನು ಹಿಡಿಯಬಾರದೆಂದು ಗೊತ್ತು ಮಾಡಿಕೊಂಡು ಬಿಟ್ಟು ಅದನ್ನು ಬಿಟ್ಟು ಬಿಟ್ಟು ಪೂರ್ಣವಾದ ಸಂಪೂರ್ಣವಾದ ವೈರಾಗ್ಯ ಸಂತೋಷಗಳನ್ನು ಹಿಡಿದು ಪ್ರಸನ್ನವಾಗಿರಲಿ. ಆ ಮನಸ್ಸು ಸ್ವಸ್ಥವಾಗಿರಲಿ. ನಿನ್ನ ಮನಸ್ಸು ಪೂರ್ವ ಅಂದರೆ ಕರ್ಮಕಾಂಡ ಹಾಗೂ ಉತ್ತರ ಅಂದರೆ ಜ್ಞಾನಕಾಂಡದ ಕರ್ಮಕಾಂಡ ಹಾಗೂ ಜ್ಞಾನಕಾಂಡದ ವಾಕ್ಯಗಳ ಅರ್ಥವನ್ನು ವಿಚಾರ ಮಾಡುವುದಕ್ಕೂ ಸೋತು ಹೋಗದೆ ಆ ವಿಷಯಗಳನ್ನು ಗ್ರಹಿಸುವುದಕ್ಕೂ ಸಿದ್ಧವಾಗಲಿ. ಯಾವುದರಿಂದಲೂ ಉದ್ವೇಗವನ್ನು ಪಡೆಯದೆ ಸಮಾಧಾನವಾಗಿರಲಿ, ಸ್ವಸ್ಥ ಮನಸ್ಕನಾಗಿರು. ಆತ್ಮನು ಅನುಸಂಧಾನಕ್ಕೆ ಸಿದ್ಧವಾಗಿರಲಿ. ಇದು ಸುಖ ದುಃಖಗಳೆಂಬ ದ್ವಂದ್ವ ಬುದ್ಧಿಯನ್ನು ಬಿಡಿಸುವುದು. ಮಹಾನಂದ ಪ್ರಾಪ್ತಿಗೆ ಇದೊಂದೇ ದಾರಿಯು. ಅಂದರೆ ಜ್ಞಾನ, ಕರ್ಮಕಾಂಡ, ಜ್ಞಾನಕಾಂಡ ಎರಡನ್ನೂ ಅರಿಯುವುದು, ಸ್ವಸ್ಥವಾದ ಮನಸ್ಸಿನಿಂದ ಅರಿಯುವುದು, ಇದೇ ಮಹಾನಂದ ಪ್ರಾಪ್ತಿಗೆ ದಾರಿಯು. ಈ ನಾನು ಹೇಳುವ ಮೋಕ್ಷ ಕಥೆಯನ್ನು ಎಲ್ಲಾ ವಿವೇಕಿಗಳು ಕೇಳಿರಿ. ಇದರಿಂದ ನಿರ್ದುಃಖವಾದ ಅಂದರೆ ದುಃಖವಿಲ್ಲದ ಪದವು ಲಭಿಸುವುದು. ಅಲ್ಲಿ ನಾಶ ಎನ್ನುವುದಿಲ್ಲ. ಸರ್ವ ದುಃಖಗಳನ್ನು ಪರಿಹರಿಸಿ ಬುದ್ಧಿಗೆ ಉತ್ತಮವಾದ ಸಮಾಧಾನವನ್ನು ಕೊಡುವ ಈ ಕಥೆಯನ್ನು ಹಿಂದಿನ ಕಲ್ಪದಲ್ಲಿ ಚತುರ್ಮುಖ ಬ್ರಹ್ಮನು ಹೇಳಿದನು. ಈಗ ಶ್ರೀರಾಮನು ಕೇಳುತ್ತಾನೆ, ಎಲೈ ಬ್ರಹ್ಮನೇ, ಬ್ರಹ್ಮಜ್ಞಾನಿಯಾದ ವಸಿಷ್ಠ ಮಹರ್ಷಿಯೇ, ಸ್ವಯಂಭುವಾದ ಬ್ರಹ್ಮನು ಯಾವ ಕಾರಣದಿಂದ ಇದನ್ನು ಆಗ ಹೇಳಿದನು? ನಿನಗೆ ಇದು ಹೇಗೆ ಬಂತು ಪ್ರಭುವೇ? ಇದನ್ನು ನನಗೆ ಹೇಳು. ಆಗ ವಸಿಷ್ಠರು ಹೇಳುತ್ತಾರೆ, ಅನಂತ ಲೀಲಾ ಸ್ವರೂಪನಾಗಿ, ಸರ್ವಗತನಾಗಿ, ಸರ್ವಾಶ್ರಯನಾಗಿ, ವಿನಾಶವೆಂಬುದನ್ನೇ ಕಾಣದವನಾಗಿ, ಸಮಸ್ತ ಜಂತುಗಳ ಹೃದಯದಲ್ಲಿ ಕುಳಿತು ಬೆಳಗು ದೀಪದಂತೆ ಬೆಳಗುವವನಾಗಿರುವ ಚಿದಾಕಾಶನಾದ ಪರಬ್ರಹ್ಮವುಂಟು. ಚಲನ ಅಚಲನಗಳೆರಡರಲ್ಲೂ ಒಂದೇ ಸಮನಾಗಿರುವ ಆ ಆಕಾಶದಿಂದ ಒಂದು ಪ್ರವಾಹವು ಹೊರಟು ಅದರಿಂದ ಸಾಗರದಿಂದ ತರಂಗವು ಹುಟ್ಟುವಂತೆ ವಿಷ್ಣುವು ಹುಟ್ಟಿದನು. ಸುಮೇರುವೇ ಕರ್ಣಿಕೆಯಾಗಿ, ದಿಕ್ಕುಗಳೇ ದಳಗಳಾಗಿ, ತಾರಕೆಗಳೇ ಕೇಸರಗಳಾಗಿರುವ ಆತನ ಹೃದಯಾಂಬುಜದಿಂದ, ಅಂದರೆ ಆ ವಿಷ್ಣುವಿನ ಹೃದಯಾಂಬುಜದಿಂದ ಪರಮೇಷ್ಠಿಯು ಅಂದರೆ ಚತುರ್ಮುಖ ಬ್ರಹ್ಮನು ಹುಟ್ಟಿದನು. ಆ ಚತುರ್ಮುಖ ಬ್ರಹ್ಮನು ವೇದಗಳನ್ನು ವೇದಾರ್ಥಗಳನ್ನು ಬಲ್ಲವನು, ದೇವ ಮುನಿ ಮಂಡಲಗಳಿಂದ ಪರಿವೃತನಾದವನು. ಇಂತಹ ಬ್ರಹ್ಮನು ಮನಸ್ಸು ವಿಕಲ್ಪ ಸಮುದಾಯಗಳನ್ನು ಹುಟ್ಟಿಸುವಂತೆ ಸೃಷ್ಟಿಯನ್ನೆಲ್ಲ ಮಾಡಿದನು. ಜಂಬೂದ್ವೀಪದ ಒಂದು ಮೂಲೆಯಾದ ಭಾರತ ವರ್ಷದಲ್ಲಿ ಮನುಷ್ಯ ಕುಲವನ್ನು ಸೃಷ್ಟಿ ಮಾಡಿದನು. ಅವರಿಗೆಲ್ಲ ಆಧಿವ್ಯಾಧಿಗಳು ಬೇಕಾದ ಹಾಗೆ ಇದ್ದವು.
ಈ ಸೃಷ್ಟಿಯಲ್ಲಿ ಇದ್ದ ಪ್ರಾಣಿಗಳಿಗೆಲ್ಲ ಲಾಭ ನಷ್ಟಗಳಿಂದ ಮನಸ್ಸು ಬಹು ವ್ಯಥೆ ಪಡುವುದು. ಇನ್ನೂ ಅನೇಕ ವಿಧವಾದ ವ್ಯಸನಗಳಿಂದ ಮನಸ್ಸು ವ್ಯಾಕುಲವಾಗಿರುವುದು. ಸಾಲದೆ ಜನನ ಮರಣಗಳಲ್ಲಿ ಎದ್ದು ಬಿದ್ದು ಒದ್ದಾಡುತ್ತಿರುವುದು. ಆ ಜನರ ಆ ದುಃಖವನ್ನು ನೋಡಿ ಸೃಷ್ಟಿಕರ್ತನು ಮಕ್ಕಳ ದುಃಖದಿಂದ ತಂದೆಯು ನೊಯ್ಯುವಂತೆ ನೊಂದನು. ಹತಾಶರು ಹತಾಯುಷರು ಆದ ಇವರಿಗೆ ಈ ದುಃಖವೆಂತು ತಪ್ಪುವುದು, ಇವರಿಗೆ ಶ್ರೇಯಸ್ಸು ಎಂತು ಆಗುವುದು ಎಂದು ಒಂದು ಗಳಿಗೆ ಒಂದೇ ಮನಸ್ಸಿನಿಂದ ಆ ಚತುರ್ಮುಖ ಬ್ರಹ್ಮನು ಚಿಂತಿಸಿದನು. ಹೀಗೆ ಚೆನ್ನಾಗಿ ಆಲೋಚಿಸಿ ಭಗವಂತನಾದ ಚತುರ್ಮುಖನು ತಪಸ್ಸು, ಧರ್ಮ, ದಾನ, ಸತ್ಯ, ತೀರ್ಥ ಇವುಗಳನ್ನು ಸೃಷ್ಟಿ ಮಾಡಿದನು. ಇವುಗಳನ್ನೆಲ್ಲ ಸೃಷ್ಟಿ ಮಾಡಿ ಆತನು ಇವುಗಳಿಂದ ಇವರಿಗೆ ದುಃಖದ ಅಂದರೆ ಆತ್ಯಂತಿಕ ದುಃಖದ ನಾಶವಾಗುವುದಿಲ್ಲ ಎಂದು ಮನಗಂಡನು. ಅಂದರೆ ಕೇವಲ ತಪಸ್ಸು, ಧರ್ಮ, ದಾನ, ಸತ್ಯ, ತೀರ್ಥ ಇವುಗಳಿಂದ ಆತ್ಯಂತಿಕವಾದ ದುಃಖ ನಾಶವಾಗುವುದಿಲ್ಲ. ಜನವು ಅಂದರೆ ಜನಗಳು ಯಾವ ನಿರ್ವಾಣವನ್ನು ಪಡೆದರೆ ಮತ್ತೆ ಜನನ ಮರಣಗಳಿಗೆ ಸಿಕ್ಕಿ ಬಳಲುವುದಿಲ್ಲವೋ ಅದು ಜ್ಞಾನದಿಂದಲೇ ಲಭಿಸುವುದು. ಸಂಸಾರದಿಂದ ಉತ್ತೀರ್ಣನಾಗಲು ಜಂತುವಿಗೆ ಜ್ಞಾನವೇ ಸರಿಯಾದ ಸಾಧನವಲ್ಲದೆ ತಪಸ್ಸು, ದಾನ, ತೀರ್ಥಾದಿಗಳಲ್ಲ. ಹೀಗೆ ದುಃಖದಿಂದ ಹತಾತ್ಮರಾಗಿರುವ ಈ ಜನರಿಗೆ ದುಃಖ ಶಾಂತಿಯಾಗಲೆಂದು ಈ ಕೂಡಲೇ ಸಂಸಾರವನ್ನು ದಾಟುವ ಉಪಾಯವನ್ನು ಪ್ರಕಟಿಸುವೆನು. ಕಮಲ ಸಂಸ್ಥಿತನಾದ ಅಂದರೆ ಕಮಲವಾಸಿಯಾದಂತಹ ಚತುರ್ಮುಖನು ಹೀಗೆಂದು ಯೋಚಿಸಿ ಮನಸ್ಸಿನಿಂದ ಸಂಕಲ್ಪ ಮಾಡಿ ನನ್ನನ್ನು ಪಡೆದನು. ಅಂದರೆ ವಸಿಷ್ಠ ಮಹರ್ಷಿಯನ್ನು ತನ್ನ ಮಾನಸ ಸಂಕಲ್ಪದಿಂದ ಪಡೆಯುತ್ತಾನೆ. ನಾನು ಹೇಗೆ ಹುಟ್ಟಿದನೋ ನಾನೇ ಅರಿಯನು. ಅಂತೂ ತರಂಗದಿಂದ ತರಂಗವು ಹುಟ್ಟುವಂತೆ ನಾನು ಅಂದರೆ ವಸಿಷ್ಠರು ಹುಟ್ಟಿ ಆ ತಂದೆ ಅಂದರೆ ಚತುರ್ಮುಖ ಬ್ರಹ್ಮನ ಬಳಿ ಇದ್ದೆನು. ಕಮಂಡಲು ಜಪಸರಗಳನ್ನುಳ್ಳ ನಾನು ಕಮಂಡಲು ಜಪಸರಗಳುಳ್ಳ ಆ ಚತುರ್ಮುಖನಿಗೆ ಸಾಷ್ಟಾಂಗ ಪ್ರಣಾಮಪೂರ್ವಕವಾಗಿ ಅಭಿವಾದನ ಮಾಡಿದೆನು. ಏಕೆಂದರೆ ಈ ಜ್ಞಾನವು ಎಲ್ಲಿ ಹುಟ್ಟಿತು, ಹೇಗೆ ಹುಟ್ಟಿತು, ಅದು ನಿನಗೆ ಹೇಗೆ ಬಂದಿತು ಎಂಬುದನ್ನು ಶ್ರೀರಾಮನು ಕೇಳಿದ್ದಾನೆ. ಅದನ್ನೇ ಇಲ್ಲಿ ವಸಿಷ್ಠರು ಸುದೀರ್ಘವಾಗಿ ಹೇಳುತ್ತಿದ್ದಾರೆ. ಮಗನೇ ಬಾ ಎಂದು ಆತನು ಅಂದರೆ ಆ ಚತುರ್ಮುಖ ಬ್ರಹ್ಮನು ಬಿಳಿಯ ಮೋಡದಲ್ಲಿ ಚಂದ್ರನನ್ನು ಕೊಳ್ಳಿರಿಸುವಂತೆ ತನ್ನ ಕಮಲದ ಉತ್ತರ ದಳದಲ್ಲಿ ತಾನೇ ತನ್ನ ಕೈಯಿಂದ ನನ್ನನ್ನು ಅಂದರೆ ವಸಿಷ್ಠರನ್ನು ಕೊಳ್ಳಿರಿಸಿಕೊಂಡನು. ಕೃಷ್ಣಾಜಿನವನ್ನುಟ್ಟ ತಂದೆಯಾದ ಆತನು ಕೃಷ್ಣಾಜಿನವನ್ನುಟ್ಟ ಮಗನಾದ ನನ್ನೊಡನೆ ರಾಜಹಂಸವು ಸಾರಸದೊಡನೆ ಮಾತನಾಡುವಂತೆ ಮಾತನಾಡಿದನು. ಎಲೈ ಮಗನೇ, ಮೊಲವು ಚಂದ್ರನನ್ನು ಹೊಕ್ಕು ಕಳಂಕವನ್ನು ಉಂಟು ಮಾಡುವಂತೆ ನಿನ್ನ ಮನಸ್ಸನ್ನು ಕಪಿಯಂತೆ ಚಂಚಲವಾದ ಅಜ್ಞಾನವು ಪ್ರವೇಶಿಸಲಿ ಎನ್ನುತ್ತಾನೆ. ಹೀಗೆ ಶಪಿಸಿದಾಗ ನಾನು ವಿಚಾರ ಮಾಡುತ್ತಾ ನನ್ನ ನಿರ್ಮಲ ಸ್ವರೂಪವನ್ನೆಲ್ಲ ಮರೆತು ಬಿಟ್ಟೆನು. ಆಗ ತಾನೇ ಹುಟ್ಟಿದ ಮಗು ನಿರ್ಮಲ ಜ್ಞಾನ ಸ್ವರೂಪವಾಗಿರುತ್ತದೆ. ತದನಂತರದಲ್ಲಿ ಸಮಾಜದಲ್ಲಿ ಪ್ರತಿಯೊಬ್ಬರೂ ಅದನ್ನು ಗುರುತಿಸಲು ಆರಂಭಿಸಿದಾಗ, ಪ್ರತಿಯೊಬ್ಬರನ್ನು ಗುರುತು ಹಿಡಿಯುವ ಸಮಯದಲ್ಲಿ ನಾನು ಇವರೊಂದಿಗೆ ಯಾವ ಸಂಬಂಧವನ್ನು ಹೊಂದಿದ್ದೇನೆ, ಅಪ್ಪ ಅಮ್ಮ ಎನ್ನುತ್ತಾ ನಿಧಾನವಾಗಿ ಅಜ್ಞಾನದ ಆವರಣವನ್ನು ಆ ಮಗು ಪ್ರವೇಶಿಸುತ್ತದೆ. ನಾನು ದೀನನಾದೆನು, ನನ್ನ ಬುದ್ಧಿಯು ಮಂಕಾಯಿತು, ನಿರ್ಧನನಾದ ದರಿದ್ರನಂತೆ ಶೋಕ ಮೋಹಗಳಿಂದ ಸಂತಪ್ತನಾದೆನು. ಹುಟ್ಟಿದ ಮಗು ಯಾವ ರೀತಿ ಅಜ್ಞಾನದ ಬಯಲಿಗೆ ಬರುತ್ತೆ, ಅಜ್ಞಾನಕ್ಕೆ ಬಿದ್ದು ಹೋಗುತ್ತದೆ, ಅಜ್ಞಾನದೊಳಗೆ ಸೇರಿ ಹೋಗುತ್ತದೆ ಎಂಬುದನ್ನು ವಸಿಷ್ಠರು ಸೂಕ್ಷ್ಮವಾಗಿ ವಿವರಿಸುತ್ತಿರುವರು. ಸಂಸಾರವೆಂಬ ಈ ಹೆಸರಿನ ಕಷ್ಟವು ಬಹು ದುಃಖವು, ಈ ಪಾಪವು ನನಗೆ ಹೇಗೆ ಬಂತು ಎಂದು ಬಹುವಾಗಿ ಮನಸ್ಸಿನಲ್ಲಿಯೇ ಚಿಂತಿಸುತ್ತಾ ಸುಮ್ಮನೆ ಕುಳಿತುಕೊಂಡೆನು. ಆಗ ಆ ತಂದೆಯು ನನ್ನನ್ನು ಕುರಿತು, ಮಗನೇ, ಏಕೆ ದುಃಖ ಪಡುತ್ತಿರುವೆ? ದುಃಖವನ್ನು ನಿವಾರಿಸುವ ಉಪಾಯವನ್ನು ಕುರಿತು ನನ್ನನ್ನು ಕೇಳು, ನೀನು ನಿತ್ಯ ಸುಖಿಯಾಗುವೆ ಎಂದನು. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಅದೇ ಅಜ್ಞಾನದಲ್ಲಿ ಬಿದ್ದು ತೊಳಲಾಡುತ್ತಿದ್ದೇವೆ. ಹಾಗೆಂದ ಮಾತ್ರಕ್ಕೆ ಅಜ್ಞಾನದಲ್ಲಿ ಬಿದ್ದಿದ್ದೇವಲ್ಲ ಎಂದು ಶೋಕಪೂರಿತರಾಗಿ ಅದರಲ್ಲೇ ಮುಳುಗಿ ಹೋಗಬೇಕೆಂದಿಲ್ಲ. ಅಜ್ಞಾನದಲ್ಲಿ ಬಿದ್ದಿರುವುದೇ ನಮಗೆ ಸುಜ್ಞಾನಿಗಳಾಗುವುದಕ್ಕೆ ಇರುವ ಒಂದು ಅವಕಾಶ. ಅಜ್ಞಾನದಲ್ಲಿ ನಾವು ಬಿದ್ದೇ ಇರಲಿಲ್ಲವೆಂದರೆ, ಅಂದರೆ ಮೊದಲಿಗೆ ನಾನು ಅಜ್ಞಾನದಲ್ಲಿರುವೆ ಎಂಬ ಅರಿವು ಮೂಡಬೇಕಲ್ಲ. ನಾನು ಭ್ರಮೆಯಲ್ಲಿ ಬದುಕುತ್ತಿರುವೆ, ಈ ಸಂಸಾರ ಬಂಧನದಲ್ಲಿ ಸಿಕ್ಕಿರುವೆ ಎಂಬುದರ ಅರಿವು ಮೂಡಬೇಕಲ್ಲ. ನಾನು ಅಜ್ಞಾನದಲ್ಲಿರುವೆ ಎಂಬ ಅರಿವು ಮೂಡಿದರೆ ಮಾತ್ರವೇ ಅದರಿಂದ ಹೊರಬರುವ ಉಪಾಯ ತಿಳಿಯುತ್ತದೆ. ಬಂಧನದಲ್ಲಿ ಇರುವುದು ಅರಿವಿಗೆ ಬರದೆ ಹೋದರೆ ಬಂಧನದಲ್ಲಿಯೇ ಆನಂದದಿಂದ ಇದ್ದು ಬಿಡುತ್ತೇವೆ. ನಾನು ಬಂಧನದಲ್ಲಿರುವೆ ಎಂಬ ಅರಿವು ಮೂಡಿದರೆ ಮಾತ್ರವೇ ಅದರಿಂದ ಹೊರಬರುವ ದಾರಿ ಏನು ಎಂದು ನೋಡುತ್ತೇವೆ. ಆದ್ದರಿಂದ ಮೊದಲು ನಾನು ಅಜ್ಞಾನದಲ್ಲಿರುವುದನ್ನು, ಭ್ರಮೆಯಲ್ಲಿ ಇರುವುದನ್ನು, ಬಂಧನದಲ್ಲಿ ಇರುವುದನ್ನು ಅರಿತುಕೊಳ್ಳಬೇಕು. ಅರಿತುಕೊಂಡ ನಂತರ ಮೋಕ್ಷದ ಮಾರ್ಗವನ್ನು, ಅದರಿಂದ ಹೊರಬರುವ ಮಾರ್ಗವನ್ನು ನೋಡುವುದು ನೋಡಲು ಸಾಧ್ಯವಾಗುತ್ತದೆ. ಈ ರೀತಿಯಾಗಿ ವಸಿಷ್ಠರು ಯಾವ ಕಾರಣಕ್ಕಾಗಿ ಈ ರೀತಿಯಾದ ಸಂಸಾರವೆಂಬ ಕಷ್ಟವು ತನಗೆ ಹೇಗೆ ಬಂತು ಎಂದು ಚಿಂತಿಸುತ್ತಾ ಕೂತಾಗ ತಂದೆಯಾದ ಚತುರ್ಮುಖ ಬ್ರಹ್ಮನು, ಏಕೆ ದುಃಖ ಪಡುತ್ತಿರುವೆ? ದುಃಖವನ್ನು ನಿವಾರಿಸುವ ಉಪಾಯವನ್ನು ನಾನು ನಿನಗೆ ಕೊಡುತ್ತೇನೆ, ಅದರಿಂದ ನೀನು ನಿತ್ಯ ಸುಖಿಯಾಗುವೆ ಎನ್ನುತ್ತಾನೆ. ಹೇಮದಳದ ಪದ್ಮದಲ್ಲಿ ಕುಳಿತಿದ್ದ ನಾನು ಸಮಸ್ತ ಸೃಷ್ಟಿಗೂ ಕರ್ತನಾದ ಭಗವಂತನಾದ ಆ ಚತುರ್ಮುಖನನ್ನು ಸಂಸಾರ ವ್ಯಾಧಿಗೆ ಔಷಧವೇನು ಎಂದು ಕೇಳಿದೆನು. ಎಲೈ ಪ್ರಭುವೇ, ಮಹಾದುಃಖಗಳಿಂದ ತುಂಬಿರುವ ಈ ಸಂಸಾರವು ಹೇಗೆ ಬಂತು? ಏನು ಮಾಡಿದರೆ ಇದು ಇಲ್ಲವಾಗುವುದು ಎಂದು ಕೇಳಿದ ನನಗೆ ಆತನು ಸಂಸಾರವನ್ನು ಕಳೆಯುವ ಜ್ಞಾನವನ್ನು ವಿಸ್ತಾರವಾಗಿ ಹೇಳಿದನು. ಪಾವನವೂ ಶ್ರೇಷ್ಠವೂ ಆದ ಅದನ್ನು ತಿಳಿದು ಆತನ ಅಭಿಪ್ರಾಯದಂತೆ ಅಧಿಕನಾದೆನು. ಬಹುಶಃ ಶಾಪಪೂರ್ವ ಸ್ಥಿತಿಗಿಂತ ಅಧಿಕವಾದ ಜ್ಞಾನಸ್ಥಿತಿಯನ್ನು ಈಗ ಹೊಂದಿದ್ದರಿಂದ ಅಧಿಕನಾದೆನು ಎಂದು ಇಲ್ಲಿ ವಸಿಷ್ಠರು ಉಲ್ಲೇಖಿಸುತ್ತಿರಬಹುದು. ಆ ಮೂಲಕ ತಾನು ಬೆಳವಣಿಗೆಯನ್ನು ಸಾಧಿಸಿದೆನೋ ಎಂಬಂತೆ. ಹೀಗೆ ತಿಳಿಯಬೇಕಾದುದನ್ನು ತಿಳಿದು ಸ್ವಪ್ರಕೃತಿಯನ್ನು, ಸಹಜಾವಸ್ಥೆಯನ್ನು ಅವಲಂಬಿಸಿದ ನನ್ನನ್ನು ಕುರಿತು ಜಗತ್ಕರ್ತನು ಏಕೆ ತಾನು ಹಾಗೆ ಮಾಡಿದನು, ಅಂದರೆ ನನ್ನನ್ನು ಏಕೆ ಅಜ್ಞಾನದಲ್ಲಿ ಕೆಡವಿದನು ಎಂಬುದನ್ನು ಹೇಳುತ್ತಾನೆ. ಎಲೆಯ ಮಗನೇ, ಜ್ಞಾನಸಾರವು ಜನಗಳಿಗೆಲ್ಲ ದೊರೆಯಲಿ ಎಂಬ ಉದ್ದೇಶದಿಂದ ನಿನಗೆ ಮೊದಲು ಶಾಪವನ್ನು ಕೊಟ್ಟು ಅಜ್ಞನನ್ನಾಗಿ ಅಜ್ಞಾನಿಯನ್ನಾಗಿ ಮಾಡಿ ನಿನ್ನನ್ನು ಪೃಚ್ಛಕ, ಅಂದರೆ ಆ ಅಜ್ಞಾನಿಯಾದಾಗ ತಾನು ಯಾರು ಯಾರಿಗೆ ತಾನು ಬಂಧನದಲ್ಲಿರುವೆ, ಭ್ರಮೆಯಲ್ಲಿ ಇರುವೆ, ಅಜ್ಞಾನದಲ್ಲಿ ಇರುವೆ ಎಂಬುದರ ಅರಿವಾಗುತ್ತದೆಯೋ ಅವರ ಮನಸ್ಸಿನೊಳಗೆ ಗುರುಗಳ ಮಾತನ್ನಾಗಲಿ ಶಾಸ್ತ್ರಗಳನ್ನಾಗಲಿ ಓದಿದಾಗ ಮನಸ್ಸಿನಲ್ಲಿ ಗೊಂದಲ ಉಂಟಾಗುತ್ತದೆ. ಆ ಗೊಂದಲದ ಮೂಲಕ ಅವರು ಪೃಚ್ಛಕರಾಗುತ್ತಾರೆ, ಅಂದರೆ ಪ್ರಶ್ನೆಗಳನ್ನು ಕೇಳುವವರಾಗುತ್ತಾರೆ. ಆ ಪ್ರಶ್ನೆಗಳನ್ನು ಕೇಳುವವರಾದಾಗ ಅವರ ಮನ ಒಳಗೆ ಜಾಗೃತಿ ಮೂಡುತ್ತಾ ಹೋಗುತ್ತದೆ. ಪ್ರಶ್ನೆಗಳನ್ನು ಕೇಳುತ್ತಿದ್ದಾಗ ಆ ಪ್ರಶ್ನೆಗೆ ಉತ್ತರವನ್ನು ತಿಳಿಯಬೇಕೆಂಬ ಹಂಬಲವೇ ಅವರನ್ನು ಯೋಗ್ಯ ಮಾರ್ಗದಲ್ಲಿ ನಡೆಸುತ್ತದೆ. ನಿನ್ನನ್ನು ಪೃಚ್ಛಕನನ್ನಾಗಿ ಮಾಡಿದೆನು, ಈಗ ನಿನಗೆ ಶಾಪವು ಕಳೆಯಿತು, ಉತ್ತಮವಾದ ಜ್ಞಾನವನ್ನು ಪಡೆದಿರುವೆ, ನನ್ನಂತೆಯೇ ನೀನು ಏಕಾತ್ಮನಾಗಿರುವೆ. ಕನಕವು ಕೊಳೆ ಹಿಡಿದುದ್ದುದು, ಅಂದರೆ ಬಂಗಾರಕ್ಕೆ ಕೊಳೆ ಹಿಡಿದುದ್ದುದು ಮತ್ತೆ ಮೊದಲಿನಂತೆ ಶುದ್ಧವಾದಂತಾಯಿತು. ಎಲೆ ಸಾಧುವೆ, ಲೋಕಾನುಗ್ರಹಕ್ಕಾಗಿ ನೀನು ಭೂಮಂಡಲದಲ್ಲಿ ಜಂಬೂದ್ವೀಪದಲ್ಲಿರುವ ಭರತವರ್ಷವನ್ನು ಕುರಿತು ತೆರಳು. ಅಲ್ಲಿ ಕರ್ಮಕಾಂಡ ಪರಾಯಣರಾದವರಿಗೆ ಎಲೆ ಮಹಾಬುದ್ಧಿವಂತನೇ, ಸಂಪ್ರದಾಯವನ್ನರಿತ ನೀನು ಕರ್ಮಕಾಂಡ ಕ್ರಮವನ್ನು ಉಪದೇಶಿಸು. ಇಲ್ಲಿ ಕರ್ಮಕಾಂಡ ಪರಾಯಣರು ಎಂದರೆ ನಿತ್ಯ ಇಷ್ಟು ಹೊತ್ತಿಗೆ ಏಳಬೇಕು, ಇದೇ ರೀತಿಯಾದಂತಹ ಪೂಜೆಯನ್ನು ಮಾಡಬೇಕು, ಆ ಪೂಜೆಯನ್ನು ಇದೇ ವಿಧಾನದಲ್ಲಿ ಮಾಡಬೇಕು ಎಂದು ಹಾ ಹಿಂದೆ ಯಾವುದೋ ಒಂದು ಕಾರಣಕ್ಕಾಗಿ ಕೆಲವೊಂದು ವಿಧಿವಿಧಾನಗಳನ್ನು ಹೇಳಿರುತ್ತಾರೆ. ಆ ವಿಧಿವಿಧಾನಗಳನ್ನು ಅನುಸರಿಸುವುದೇ ಮುಖ್ಯವಾಗಿಟ್ಟುಕೊಂಡು ಅದರಿಂದ ಪಡೆಯಬಹುದಾದಂತಹ ಫಲವನ್ನು, ಅಂದರೆ ಯಾವ ಜ್ಞಾನದ ಮೂಲಕ ಸಂಸಾರ ಬಂಧನದಿಂದ ಬಿಡುಗಡೆಯನ್ನು ಹೊಂದಿ ಪರಮಸತ್ಯಕ್ಕೆ ಪ್ರಾಪ್ತಿಯಾಗಬೇಕು, ಅದನ್ನು ಬಿಟ್ಟು ಕೇವಲ ಕರ್ಮ ಮಾಡುವುದಷ್ಟಕ್ಕೇ ಅಂಟಿಕೊಂಡಿರುವುದು, ಈ ರೀತಿಯಾದ ಕರ್ಮ ಮಾಡುವುದೇ ಸರ್ವಸ್ವವು ಎಂಬಂತೆ ಕರ್ಮಕ್ಕೆ ಅಂಟಿಕೊಂಡಿರುವವರನ್ನು ಇಲ್ಲಿ ಕರ್ಮಕಾಂಡ ಪರಾಯಣರು. ಎಲೆ ಮಹಾಬುದ್ಧಿವಂತನೇ, ಸಂಪ್ರದಾಯವನ್ನರಿತ ನೀನು ಕರ್ಮಕಾಂಡ ಕ್ರಮವನ್ನು ಉಪದೇಶಿಸು. ವಿರಕ್ತರೂ ವಿಚಾರಿಗಳೂ ಆದವರಿಗೆ ಎಲೈ ಮಹಾಪ್ರಾಜ್ಞನೇ, ಆನಂದವನ್ನು, ಮಹದಾನಂದವನ್ನು, ಬ್ರಹ್ಮಾನಂದವನ್ನು ಕೊಡುವ ಜ್ಞಾನವನ್ನು ಉಪದೇಶಿಸು. ಹೀಗೆಂದು ತಂದೆಯಾದ ಚತುರ್ಮುಖ ಬ್ರಹ್ಮನಿಂದ ನಿಯುಕ್ತನಾದ ನಾನು ಈ ಭೂತ ಪರಂಪರೆ ಇರುವವರೆಗೂ, ಅಂದರೆ ಈ ಸೃಷ್ಟಿಯು ಇರುವವರೆಗೂ ಇರುವೆನು.
ನಾನು ಇಲ್ಲಿ ಮಾಡಬೇಕಾದ ಕೆಲಸವು ನನಗೆ ಎಳ್ಳಷ್ಟೂ ಇಲ್ಲ, ಅಂದರೆ ನನ್ನ ನನಗಾಗಿ ನಾನು ಮಾಡಬೇಕಾದುದು ಯಾವುದೂ ಇಲ್ಲ. ಆದರೂ ಇರಬೇಕಾಗಿದೆ ಎಂದು ಅತಿಮನನಾಗಿ ಅತಿಮನನಾಗಿ ನಾನು ಇರುವೆನು. ಅಂದರೆ ಇರಬೇಕೆಂದು ಬ್ರಹ್ಮನೇ ಉದ್ದೇಶಿಸಿರುವುದರಿಂದ ಆ ವಸಿಷ್ಠರ ಇರುವಿಕೆಯ ಉದ್ದೇಶವೇ ಲೋಕದ ಜನರು ದುಃಖದಿಂದ ಪಾರಾಗಿ ಸುಖವನ್ನು ಹೊಂದುವ ಸಲುವಾಗಿ, ಬ್ರಹ್ಮಾನಂದವನ್ನು ಮಹದಾನಂದ ಬ್ರಹ್ಮಾನಂದಗಳನ್ನು ಹೊಲ್ಲುವ ಹೊಂದುವ ಸಲುವಾಗಿ ಬೇಕಾದ ಜ್ಞಾನ ಮಾರ್ಗವು ಎಲ್ಲರಿಗೂ ಸಿಗಲಿ ಎಂಬ ಕಾರಣದಿಂದಾಗಿಯೇ ವಸಿಷ್ಠರು ಕಲ್ಪಾಂತ್ಯದವರೆಗೂ ಇರಬೇಕಾಗುತ್ತದೆ. ಸಂಕಲ್ಪ ಶಾಂತಿಯನ್ನು ಪಡೆದು ಸುಪ್ತವಾಗಿರುವ ಬುದ್ಧಿಯುಳ್ಳ ವೃತ್ತಿಯಿಂದ ಏನು ಮಾಡಬೇಕೋ ಅದನ್ನು ಮಾಡುವೆನಾಗಿ ನಾನು ಯಾವುದನ್ನು ಮಾಡುವುದಿಲ್ಲ. ಅಂದರೆ ಇಂತಹ ಕರ್ತವ್ಯವನ್ನು ಮಾಡಬೇಕು, ಮಾಡಲೇಬೇಕು, ಅದು ನನ್ನ ಕರ್ತವ್ಯ ಎಂಬ ಉದ್ದೇಶದಿಂದ ಮಾಡುವುದಿಲ್ಲ. ಎಲ್ಲವೂ ತನಗೆ ತಾನೇ ನಡೆದು ಹೋಗುತ್ತಿದೆ ಎಂಬಷ್ಟರ ಮಟ್ಟಿಗೆ ನಾನು ಕರ್ಮದಲ್ಲಿ ತೊಡಗಿಕೊಂಡಿರುತ್ತೇನೆ. ಈ ಬಗ್ಗೆ ಕರ್ಮಯೋಗದಲ್ಲಿ ವಿಸ್ತಾರವಾಗಿ ಬರುತ್ತಾ ಹೋಗುತ್ತದೆ. ಯಾವ ರೀತಿಯಲ್ಲಿ ಪ್ರಾಜ್ಞರಾದವರು ಕರ್ಮಗಳಲ್ಲಿ ತೊಡಗಿಕೊಂಡಿದ್ದರೂ ಅಕರ್ಮಿಗಳು ಯಾವ ಕರ್ಮವನ್ನು ಅವರು ಮಾಡುತ್ತಿರುವುದಿಲ್ಲ. ಅಂದರೆ ಅವರು ಕರ್ತೃತ್ವ ಭಾವದಿಂದ ಮಾಡುತ್ತಿರುವುದಿಲ್ಲ. ಬದಲಿಗೆ ಕರ್ಮಗಳು ಗುಣಗಳು ಗುಣಗಳಲ್ಲಿ ವರ್ತಿಸುತ್ತಿವೆ. ಆದ್ದರಿಂದ ತನಗೆ ತಾವೇ ಎಲ್ಲ ಕಾರ್ಯಗಳು ನಡೆಯುತ್ತಿವೆ ಎಂಬ ಭಾವದಲ್ಲಿಯೇ ನಿರಂತರವಾಗಿ ಅದನ್ನೇ ಹಿಂದೂಗಳಲ್ಲಿ ಅಂದರೆ ನಮ್ಮ ಸನಾತನ ಸಂಪ್ರದಾಯದಲ್ಲಿ ಲೀಲಾ ಎಂದು ಕರೆದಿರುವುದು. ನಾನು ಮಾಡುತ್ತಿರುವುದಲ್ಲ, ಎಲ್ಲವೂ ತನಗೆ ತಾನೇ ನಡೆ ಘಟಿಸುತ್ತಿರುವುದು ಎಂಬ ಭಾವದಲ್ಲಿ ಇರುತ್ತಾರೆ. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೋ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ಮುಮುಕ್ಷು ವ್ಯವಹಾರ ಪ್ರಕರಣದಲ್ಲಿ ಜ್ಞಾನಾವತರಣ ಅಂದರೆ ಜ್ಞಾನದ ಅವತರಣ, ಚತುರ್ಮುಖ ಬ್ರಹ್ಮನಿಂದ ವಸಿಷ್ಠರಲ್ಲಿ ಜ್ಞಾನವು ಆವಿರ್ಭವಿಸಿದುದು ಎಂಬ ಹತ್ತನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.